ಸುಪ್ರಭಾತ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ಇವತ್ತು ನಾನು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಕನ್ನಡ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೇನೆ. ಇದು ಒಂದನೆಯ ರೂಪಣಾತ್ಮಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ನೂತನ ಈ ಸಾಲಿಗಾಗಿ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಈ ಪತ್ರಿಕೆ ಇಪ್ಪತ್ತು ಅಂಕಗಳಿಗೆ ಇರ್ತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆಯಾಗಿದೆ. ಇದು ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ. ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಇಲ್ಲಿ ಎರಡು ಪ್ರಶ್ನೆಗಳಿವೆ ಅಂತಕ್ಕಂಥದ್ದು ತಾವು ತಿಳಿಯಬೇಕು. ತಲಾ ಒಂದೊಂದು ಅಂಕದ ಹಾಗೆ ಈ ಎರಡು ಪ್ರಶ್ನೆಗಳು ಇಲ್ಲಿ ಇರುವುದನ್ನು ಗಮನಿಸಿರಿ. ಮೊದಲನೇ ಪ್ರಶ್ನೆ, ಕುರುಡ ಈ ಪದವು ನಾಮಪದದಲ್ಲಿ, ಅಂದರೆ ಇರ್ತಕ್ಕಂತಹ ಈ ಆಯ್ಕೆಗಳು ಎ ಬಿ ಸಿ ಡಿ ಅಂತಕ್ಕಂಥದ್ದು, ಇದರಲ್ಲಿ ಯಾವುದು ಸರಿಯಾದ ಉತ್ತರ ಇದೆ ಅಂತಕ್ಕಂಥದ್ದು ತಾವು ಗಮನಿಸಬೇಕು. ಕುರುಡ ಇದು ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ, ದಿಗ್ವಾಚಕ ನಾಮ ಅಂತಕ್ಕಂಥದ್ದು ಇಲ್ಲಿ ನಾಲ್ಕು ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ಸಿ ಇದು ಸರಿಯಾದಂತಹ ಉತ್ತರವಾಗಿದೆ, ಅನ್ವರ್ಥಕ ನಾಮ. ಉತ್ತರ ಬರೆಯುವಾಗ ದಯವಿಟ್ಟು ಕ್ರಮ ಸಂಖ್ಯೆ ಅಥವಾ ಕ್ರಮ ಅಕ್ಷರ, ಎ ಬಿ ಸಿ ಡಿ ಇವುಗಳಿಗೆ ಕ್ರಮಾಕ್ಷರಗಳು ಅಂತ ಹೇಳ್ತೇವೆ. ಕ್ರಮಾಕ್ಷರ ಮತ್ತು ಉತ್ತರ ಅನ್ವರ್ಥಕ ನಾಮ ಅಂತಕ್ಕಂಥದ್ದು ಎರಡೂ ಬರೆದ್ರೆ ತುಂಬ ಒಳ್ಳೆಯದು ಅಂಥೇಳಿ ನಾನು ಹೇಳಬಲ್ಲೆ. ಮುಂದುವರಿದು ಎರಡನೆಯ ಪ್ರಶ್ನೆ ಇದರಲ್ಲಿ ಏನಿದೆ ಅಂತಂದ್ರೆ, ಮನೆಯನ್ನು ಅಂತಕ್ಕಂಥ ಪದದಲ್ಲಿ ಇರತಕ್ಕಂಥ ಸಂಧಿ ಯಾವುದು ಅಂತಕ್ಕಂಥದ್ದು ನಾವು ಇಲ್ಲಿ ತಿಳಿದುಕೊಳ್ಳಬೇಕು. ಎ ಲೋಪಸಂಧಿ, ಬಿ ಆದೇಶ ಸಂಧಿ, ಸಿ ಸವರ್ಣ ದೀರ್ಘ ಸಂಧಿ, ಡಿ ಆಗಮ ಸಂಧಿ ಅಂತಕ್ಕಂಥದ್ದು ಇರಬೇಕು. ಬಹಳ ಸುಲಭವಾಗಿದೆ. ಮನೆಯನ್ನು ಅಂತಕ್ಕಂಥದ್ದು ಇದು ಆದೇಶ ಸಂಧಿಯಾಗಿದೆ. ವಿದ್ಯಾರ್ಥಿಗಳೇ, ತಮಗೆ ಸಂಧಿ ಇದರ ಬಗ್ಗೆ ತಿಳಿದುಕೊಳ್ಳಬೇಕಾಯಿತು ಅಂತಂದ್ರೆ, ನಾಮಪದ ಇವುಗಳ ಬಗ್ಗೆ ತಿಳಿದುಕೊಳ್ಳಬೇಕಾಯಿತು ಅಂತಂದ್ರೆ, ತಾವು ನನ್ನ ವ್ಯಾಕರಣದ ವಿಡಿಯೋ ಪಾಠಗಳು ಪ್ರತ್ಯೇಕವಾಗಿವೆ, ಅವುಗಳನ್ನು ಕೂಡ ತಾವು ನೋಡಬಹುದಾಗಿದೆ. ಈಗ ಮುಂದಿನ ಪ್ರಶ್ನೆ ಏನು ಹೇಳ್ತಾ ಅಂತಂದ್ರೆ, ಕೆಳಗಿನ ಪ್ರಶ್ನೆಗಳಲ್ಲಿ ಒಂದು ಮತ್ತು ಎರಡನೆಯ ಪದಗಳಿಗೆ ಇರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ನಾಲ್ಕನೆಯ ಪದಗಳಿಗಿರ್ತಕ್ಕಂಥ ಸಂಬಂಧ. ಅಂದ್ರೆ ಮೊದಲೆರಡು ಪದಗಳಿವೆ, ಧ್ವನಿ, ದನಿ. ಈಗ ಯುಗ ಅಂತಕ್ಕಂಥದ್ದಿದೆ. ಈ ಧ್ವನಿ ದನಿ ಯಾವ ರೀತಿಯ ಸಂಬಂಧ ಹೊಂದಿದೆ ಅಂತಕ್ಕಂಥದ್ದು ನಾವು ಅರ್ಥೈಸಿಕೊಳ್ಳಬೇಕು. ಇವು ತತ್ಸಮ ತದ್ಭವಗಳು.
ಹಾಗೆ ಯುಗ ಜುಗ ಅಂತಕ್ಕಂಥದ್ದು ಆಗ್ತದೆ, ಜುಗ ನೆನ್ಪಿಟ್ಕೊಳ್ಳಿ. ಇನ್ನು ನಾಲ್ಕನೇ ಪ್ರಶ್ನೆ, ಬಾನು ಅಂದರೆ ಆಕಾಶ. ಇವೆರಡು ಸಮಾನಾರ್ಥಕ ಪದಗಳು. ಬಾನು ಅಂದರೆ ಆಕಾಶ ಸಮಾನಾರ್ಥಕ ಪದಗಳಾದರೆ ಭಾನು ಅನ್ನುವುದಕ್ಕೆ ಸಮಾನಾರ್ಥಕ ಪದ ಸೂರ್ಯ ಅಂತಕ್ಕಂಥದ್ದು ನಾವು ತಿಳಿದುಕೊಳ್ಳಬೇಕು. ಇಷ್ಟೊಂದು ಸರಳವಾಗಿದೆ. ಈ ಎರಡಕ್ಕೂ ತಲಾ ಒಂದೊಂದು ಅಂಕಗಳು ತಾವು ಗಳಿಸಬಹುದಾಗಿದೆ. ಇನ್ನು ಮತ್ತೆ ಒಂದು ಅಂಕದ ಮೂರು ಪ್ರಶ್ನೆಗಳಿವೆ, ಬಹಳ ಸುಲಭವಾಗಿರ್ತಕ್ಕಂಥ ಪ್ರಶ್ನೆಗಳಿವೆ. ತಾವು ಬಹಳಷ್ಟು ಸರಳವಾಗಿ ಇವುಗಳನ್ನು ಉತ್ತರಿಸಬಹುದು. ಪುಟ್ಟ ಹಕ್ಕಿ ಗೂಡನ್ನು ಹೇಗೆ ಕಟ್ಟುತ್ತದೆ ಅಂತಕ್ಕಂಥದ್ದು ಇಲ್ಲಿ ಬರ್ತಕ್ಕಂಥದ್ದು. ನೀವು ಅದಕ್ಕೆ ಉತ್ತರ ನೀವೇ ಬರೆಯಬೇಕು, ಇಲ್ಲಿ ಹೇಳುವ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಎಷ್ಟು ಸಾಧ್ಯತೆ ಅಷ್ಟು ಸಂಕ್ಷಿಪ್ತವಾಗಿ, ಎಲ್ಲಿ ನಿಮಗೆ ಕನ್ಫ್ಯೂಷನ್ ಆಗ್ಬೋದು ಅದನ್ನು ಹೇಳಿಬಿಡ್ತೇನೆ. ಇನ್ನು ಪಠ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯವನ್ನು ತಾವು ಹುಡುಕಿ ಅದನ್ನು ತಿಳಿದುಕೊಳ್ಳಬೇಕು, ಬರೆಯಬೇಕು. ಜೋಡಿ ಪಾರಿವಾಳಗಳು ಹೇಗೆ ಬಾಳುತ್ತಿದ್ದವು? ಇದು ಕೂಡ ತುಂಬ ಸರಳವಾದಂತಹ ಪ್ರಶ್ನೆ ಇದೆ. ಇದರ ವಿಡಿಯೋ ಪಾಠಗಳೆಲ್ಲವೂ ಇವೆ. ಬನದಮ್ಮನ ಹಳ್ಳಿಯ ಜನರು ಎಲ್ಲಿ ಪಂಚಾಯಿತಿ ಸೇರಿದ್ದರು? ಬಹಳ ಅದ್ಭುತವಾಗಿರ್ತಕ್ಕಂಥ ಪಾಠ ಇದೆ ಇದು. ಇದು ಕೂಡ ನಿಮಗೆ ವಿಡಿಯೋ ಪಾಠ ಕೂಡ ಇದೆ. ಹಾಗೂ ನೀವು ಟೆಕ್ಸ್ಟ್ ಬುಕ್ ಎಲ್ಲಕ್ಕಿಂತ ಪ್ರಥಮ ಆದ್ಯತೆ ಟೆಕ್ಸ್ಟ್ ಬುಕ್ಕಿಗೆ ಕೊಡಬೇಕು, ಪಠ್ಯಪುಸ್ತಕಕ್ಕೆ ಕೊಡಬೇಕು. ನಿಮ್ಮ ಗುರುಗಳು ಹೇಳಿರ್ತಕ್ಕಂಥ ಪಠ್ಯಪುಸ್ತಕ ಅಥವಾ ನಿಮ್ಮ ಗುರುಗಳು ಹೇಳಿರ್ತಕ್ಕಂಥ ಉತ್ತರಗಳು ಅಥವಾ ನಿಮ್ಮ ಗುರುಗಳು ಹೇಳಿರ್ತಕ್ಕಂಥ ವಿಶ್ಲೇಷಣೆ ಏನಿರ್ತದಲ್ಲ ಅದು ಬಹಳ ಅತ್ಯದ್ಭುತವಾಗಿರ್ತದೆ. ಯಾಕೆ ಅಂತಂದ್ರೆ ಅಲ್ಲಿ ಲೈವ್ ಇರ್ತದೆ, ನೀವು ಅವ್ರ ಜೊತೆಗೆ ನೀವು ಸಂವಾದ ಮಾಡ್ತಿರ್ತೀರಿ, ಅರ್ಥ ಮಾಡ್ಕೊಳ್ತಿರ್ತೀರಿ. ಗುರುಗಳು ವಿಶೇಷವಾಗಿ ಗಮನದಲ್ಲಿಟ್ಕೊಂಡು ಎಲ್ಲ ವಿದ್ಯಾರ್ಥಿಗಳ ಮಟ್ಟವನ್ನು ಗಮನದಲ್ಲಿಟ್ಕೊಂಡು ಅವರಿಗೆ ಉತ್ತರಿಸ್ತಾರೆ. ಹೀಗಾಗಿ ನೀವು ಗುರುಗಳ ಕ್ಲಾಸ್ ರೂಮಿನಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಜಾಗ್ರತೆಯಿಂದ ಇರಬೇಕು. ಸೊ ಈಗ ನಾನು ಮತ್ತೆ ಮುಂದಿನ ಪ್ರಶ್ನೆಗೆ ತಲಾ ಎರಡು ಅಂಕ ಹೊಂದಿರತಕ್ಕಂಥ ಎರಡು ಪ್ರಶ್ನೆಗಳಿವೆ. ನೀವು ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೀಬೇಕಾಗ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಒಂದು ವಾಕ್ಯ ಅಥವಾ ಎರಡು ವಾಕ್ಯ ಹೆಚ್ಚು ಕಡಿಮೆ ಆದರೂ ನಡೀತದೆ. ಯಾಕೆ ಅಂತಂದರೆ ಕೆಲವೊಂದು ಉತ್ತರಗಳು ನೀವು ಮೂರು ನಾಲ್ಕು ವಾಕ್ಯದಲ್ಲಿ ಮುಗಿಸಿದಾಗ ಅದು ಪರಿಪೂರ್ಣ ಅನಿಸೋದಿಲ್ಲ. ಈಗ ಎಂಟನೇ ಪ್ರಶ್ನೆ ನೋಡಿ, ಲೇಖಕರ ಮೊದಲ ಅಂಬೇರ ಭೇಟಿಗೂ ಇತ್ತೀಚಿನ ಭೇಟಿಗೂ ಯಾವ ವ್ಯತ್ಯಾಸವಿತ್ತು? ಮುಂದಿನ ಪ್ರಶ್ನೆ, ಕವಿ ಎಂತಹ ಹಾಡು ಗುಡುಗಬೇಕು ಎಂದು ಆಶಿಸುತ್ತಾರೆ? ಈ ಎರಡೂ ಪ್ರಶ್ನೆಗಳು ಬಹಳ ಸೊಗಸಾದಂಥ ಪ್ರಶ್ನೆಗಳಿವೆ. ದಯವಿಟ್ಟು ಅವುಗಳನ್ನು ಅರ್ಥೈಸಿಕೊಂಡು ಉತ್ತರ ಬರೀಲಿಕ್ಕೆ ಪ್ರಯತ್ನ ಮಾಡಿರಿ. ನಿಮ್ಮ ನೋಟ್ ಪುಸ್ತಕದಲ್ಲಿ ಉತ್ತರಗಳನ್ನು ಬರೀರಿ, ನೀವು ಓದಿ ತಿಳಿದುಕೊಳ್ಳ್ರಿ. ನೋಟ್ ಪುಸ್ತಕದಲ್ಲಿ ಉತ್ತರ ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಪರೀಕ್ಷೆಯಲ್ಲಿ ಬಹಳ ಸುಲಭ ಆಗ್ತದೆ.
ಇನ್ನು ಸಂದರ್ಭ ಸಹಿತ ವಿವರಣೆ ನೀಡಬೇಕಾಗಿರ್ತಕ್ಕಂಥದ್ದು, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿ ಏರಬೇಕು. ಗೊತ್ತಾಗಿದೆ ನಿಮ್ಗೆ ಯಾವ ಪದ್ಯದಿಂದ ಇದೆ ಅಂತಕ್ಕಂಥದ್ದು. ನೀವು ಇಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯ ಅಂದಾಗ ನೀವು ಮೂರು ಭಾಗಗಳನ್ನು ಬರೀಬೇಕು, ಸಂಕ್ಷಿಪ್ತವಾಗಿ ಬರೀರಿ. ಯಾಕೆಂತಂದ್ರೆ ಅಂಕಗಳು ಕಡಿಮೆ ಇದೆ, ನಿಮಗೆ ಸಮಯವೂ ಕೂಡ ಕಡಿಮೆ ಇರ್ತದೆ ಅಂತಕ್ಕಂಥದ್ದು ನಾನು ಗಮನಿಸ್ತೇನೆ. ನೋಡಿ, ಇಲ್ಲಿ ಆಯ್ಕೆಯನ್ನು ಬರೆಯಬೇಕು, ಸಂದರ್ಭವನ್ನು ಬರೆಯಬೇಕು, ಹಾಗೂ ಸ್ವಾರಸ್ಯ ಅಥವಾ ವಿವರಣೆ ಇದನ್ನು ಕೂಡ ಸ್ಪಷ್ಟೀಕರಣ ಅಂತ ಕೂಡ ಹೇಳ್ತಾರೆ, ಇದನ್ನು ಕೂಡ ಬರೆಯಬೇಕು. ಒಂದೊಂದು ಎರಡೆರಡು ವಾಕ್ಯಗಳಲ್ಲಿ ಬರೆದ್ರೂ ಸಾಕು. ಆದರೆ ದೀರ್ಘವಾಗಿ ನೀವು ಕೊನೆಯ ಪರೀಕ್ಷೆ ಬರೆಯಬೇಕಾದ್ರೆ ಸ್ವಲ್ಪ ವಿಶ್ಲೇಷಣೆ ಹೆಚ್ಚಿಗೆ ಇರಬೇಕು. ಹನ್ನೊಂದನೇ ಪ್ರಶ್ನೆ, ತಂಬುಲ ಉಗದ ಮೇಲೆ ಮತ್ತೆ ಎತ್ತಿ ಬಾಯಿಗೆ ಹಾಕೊಳ್ಳೋ ಕೆಟ್ಟತನ ಬೇಡ. ಇದು ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಪಾಠದಿಂದ ಆಯ್ಕೆ ಮಾಡಿದ್ದಾರೆ. ವಿದ್ಯಾರ್ಥಿಗಳೇ, ತಾವು ಇದನ್ನು ಕೂಡ ಗಮನಿಸಬೇಕು, ಉತ್ತರ ಬರದೇ ಪ್ರಾಕ್ಟೀಸ್ ಮಾಡಬೇಕು ತಾವು. ಇನ್ನು ಈ ಪದ್ಯ ಕೊಟ್ಟಿದ್ದಾರೆ, ಇದರ ನೀವು ಪೂರ್ಣಗೊಳಿಸಬೇಕು ಇದನ್ನು. ಯಾಕೆ ಅಂತಂದರೆ ಆರಂಭದ ಅಕ್ಷರ, ಆ ನುಡಿಯ ಕೊನೆಯ ಅಕ್ಷರ ಎರಡೂ ಇದೆ, ಮಧ್ಯದಲ್ಲಿ ಏನು ತುಂಬಬೇಕು ಅದು ನಿಮಗೆ ಗೊತ್ತಿದೆ. ದಟ್ಟ ಕಾಡಿನಲ್ಲೊಂದು, ಅದು ಮುಂದೆ ನಿಮಗೆ ಗೊತ್ತಿದೆ. ಕೊನೆಗೆ ಜೋಡಿ ಅಂತಕ್ಕಂಥ ಪದ ಬರುವವರೆಗೆ ಬರೆಯಬೇಕು. ಇದು ನಿಮಗಿರ್ತಕ್ಕಂತಹ ಒಂದು ಕಂಠಪಾಠ ಮಾಡ್ತಕ್ಕಂಥ ಪದ್ಯದ ಭಾಗವಾಗಿದೆ. ಕೊನೆಯ ಪ್ರಶ್ನೆ ನಾನು ಹೇಳ್ತಾ ಇದ್ದೇನೆ ನಿಮಗೆ. ಇಲ್ಲಿ ಕವಿ ಅಥವಾ ಲೇಖಕರು, ಇಲ್ಲಿ ನೀವು ಅರ್ಥ ಮಾಡಿಕೊಳ್ಳಬೇಕು. ಸಾಹಿತಿ ಅಂದರೆ ಯಾರು, ಕವಿ ಅಂದರೆ ಯಾರು, ಲೇಖಕರು ಅಂದರೆ ಯಾರು, ಬರಹಗಾರರು ಅಂದರೆ ಯಾರು, ವಿಭಿನ್ನ ರೀತಿಯ ಹೆಸರುಗಳು ನಾವು ಈ ಈ ಒಂದು ಭಾಗದಲ್ಲಿ ನಾವು ಕೇಳ್ತೇವೆ. ನಾವು ಇದನ್ನು ನೀವು ಗುರುಗಳಿಂದ ಸಾಕಷ್ಟು ಸಂಗತಿಗಳನ್ನು ಕೇಳಿ ತಿಳಿದುಕೊಳ್ಳಬೇಕು. ಪದ್ಯ ಯೂಸ್ವಲಿ ಸಾಮಾನ್ಯವಾಗಿ ಕಾವ್ಯ ರಚನೆ ಮಾಡ್ತಕ್ಕಂಥವ್ರು, ಪದ್ಯ ಬರಹ ಮಾಡ್ತಕ್ಕಂಥವ್ರಿಗೆ ಕವಿಗಳು ಅಂತ ಹೇಳ್ತಾರೆ. ಸಾಹಿತಿಗಳು ಅಂತಂದರೆ ಸಾಹಿತ್ಯವನ್ನು ಕುರಿತಾಗಿರ್ತಕ್ಕಂಥ ಒಂದು ರಚನೆಗಳನ್ನು ಮಾಡ್ತಕ್ಕಂಥವ್ರು, ಅಂಥವರಿಗೆ ಸಾಹಿತಿಗಳು ಅಂತ ಹೇಳ್ತಾರೆ. ಮತ್ತು ಕಾದಂಬರಿಗಳನ್ನು ಬರೆಯೋರು ಅಥವಾ ಕಥೆಗಳನ್ನು ಬರೆಯೋರು ಅಥವಾ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ವಿಮರ್ಶೆಯನ್ನು ಮಾಡ್ತಕ್ಕಂಥವ್ರು, ಅವರೆಲ್ಲರಿಗೂ ಸಾಹಿತಿಗಳು ಅಂತ ಹೇಳ್ತೇವೆ. ಶಿವರಾಮ ಕಾರಂತರು ಸಾಹಿತಿಗಳು, ಕಯ್ಯಾರ ಕಿಞ್ಞಣ್ಣ ರೈ ಅಂತಕ್ಕಂಥವ್ರು ಇವರು ಕವಿಗಳು ಅಂತಕ್ಕಂಥದ್ದು ಎರಡು ಮಾತಿಲ್ಲ. ಈಗ ಇವರಿಬ್ಬರಲ್ಲಿ ಬೇಕಾದ ಒಬ್ಬರನ್ನು ಕುರಿತು ನೀವು ಮೂರು ಸಂಗತಿಗಳು ತಿಳಿಸಬೇಕು. ಒಂದೊಂದು ಸಂಗತಿಗೆ ಒಂದೊಂದು ಅಂಕ ಇರ್ತದೆ. ವಿದ್ಯಾರ್ಥಿಗಳೇ, ಅವರ ಕಾಲ ಯಾವುದು ಅಂತಕ್ಕಂಥದ್ದು ತಿಳಿಸಬೇಕು, ಯಾವ ಒಂದು ಬದುಕಿನ ಅವಧಿಯಲ್ಲಿ ಅವರು ಇದ್ದರು ಅಂತಕ್ಕಂಥದ್ದು, ಅವರ ಬದುಕಿರ್ತಕ್ಕಂಥ ಕಾಲ, ಹುಟ್ಟು ಮತ್ತು ಅವರ ಕೊನೆ. ಇನ್ನು ಸ್ಥಳ, ಯಾವ ಊರಿಗೆ ಸಂಬಂಧಪಟ್ಟವರು ಅಂತಕ್ಕಂಥದ್ದು, ಅವ್ರು ಬರೆದಿರ್ತಕ್ಕಂತಹ ಗ್ರಂಥ, ಇದನ್ನು ಬರೆಯಬೇಕು. ವಿದ್ಯಾರ್ಥಿಗಳೇ, ತಮ್ಮಲ್ಲಿ ನನ್ನ ಕಳಕಳಿಯ ವಿನಂತಿ ಏನು ಅಂತಂದರೆ, ಪ್ರತಿಯೊಂದು ಉತ್ತರವನ್ನು ನೀವು ಬರೆದು ಪ್ರಾಕ್ಟೀಸ್ ಮಾಡಿರಿ, ತಮಗೆ ಇದು ಖಂಡಿತವಾಗಿ ಅನುಕೂಲವಾಗ್ತದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಶುಭ ಹಾರೈಸ್ತಾ ನನ್ನ ಇಂದಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ಮತ್ತೊಮ್ಮೆ ಧನ್ಯವಾದಗಳು.